ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಲಲಿತಾ ಸಹಸ್ರನಾಮ. ಈ ಲಲಿತಾ ಸಹಸ್ರನಾಮದಲ್ಲಿ ನೂರ ಎಂಬತ್ತೆರಡು ಶ್ಲೋಕಗಳು ಬರುತ್ತೆ. ಲಲಿತಾ ಸಹಸ್ರನಾಮ ಅಂತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥ ಅತೀ ಶಕ್ತಿಯುತವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರದಲ್ಲಿ ದೇವಿಯನ್ನು ನಾವು ಕನೆಕ್ಟ್ ಮಾಡಿಕೊಳ್ಳುವಂಥ ಒಂದು ಶಕ್ತಿ ಇದೆ. ಅದೇ ಥರ ಶ್ರೀಚಕ್ರ, ನಾವೇನು ಶ್ರೀಚಕ್ರ ಅಂತ ಹೇಳಿ ಕರಿತೀವಿ, ಆ ಶ್ರೀಚಕ್ರದಲ್ಲೂ ಕೂಡ ನೂರ ಎಂಬತ್ತೆರಡು ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಮಂತ್ರಗಳು ಇದೆ. ಹಾಗಾಗಿ ಈ ನೂರ ಎಂಬತ್ತೆರಡು ಅಂತಕ್ಕಂಥದ್ದು ಅದ್ಭುತವಾಗಿ ದೇವಿಗೆ ಅತಿ ಪ್ರಿಯವಾಗಿರ್ತಕ್ಕಂಥ ಸಂಖ್ಯೆ. ಈ ಒಂದು ಮಂತ್ರ ಸಂಖ್ಯೆಗಳಿಂದ ದೇವಿಯನ್ನು ಆರಾಧನೆ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು, ನಮಸ್ಕಾರ ಮಾಡುವಂಥದ್ದು, ಭಕ್ತಿಯಿಂದ ವಿಶೇಷವಾಗಿರ್ತಕ್ಕಂಥ ಒಂದು ದೇವಿಯ ಸ್ಮೃತಿ ಮಾಡುವಂಥದ್ದು, ಇದೆಲ್ಲ ಮಾಡೋದ್ರಿಂದ ದೇವಿ ಅತೀ ಪ್ರಸನ್ನಳಾಗಿ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲವನ್ನು ಕೊಡ್ತಾಳೆ. ಅದರಲ್ಲೂ ಲಲಿತಾ ಸಹಸ್ರನಾಮನ ಪ್ರತಿದಿನವೂ ನಿಮ್ಮ ಮನೆಯಲ್ಲಿ ಹೇಳಿ ಆ ದೇವಿ ಲಲಿತೆ ಮಹಾ ಐಶ್ವರ್ಯ, ಆರೋಗ್ಯ ಮತ್ತು ಇಷ್ಟ ಸಿದ್ಧಿಗಳನ್ನ ಕೊಡ್ತಾಳೆ. ಗುರುಗಳೇ, ನಾವು ಲಲಿತಾ ಸಹಸ್ರನಾಮ ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಟಿ ವಿಲಿ ಹಾಕಿ ಹೇಳ್ತಾ ಇದ್ದೀವಿ, ಆದರೂ ಕೂಡ ನಮಗೇನು ಅನುಕೂಲ ಆಗಿಲ್ವಲ್ಲ, ಇಷ್ಟು ಇಷ್ಟು ವರ್ಷಗಳ ಕಾಲ ನಾವು ಹೇಳ್ಕೊಂಡ್ಬಂದಿದ್ದೀವಿ ಅಂತ ಹೇಳಿದ್ರೆ, ಈ ಒಂದು ಲಲಿತಾ ಸಹಸ್ರನಾಮದಲ್ಲಿ ಬಹಳ ರಹಸ್ಯವಾಗಿರ್ತಕ್ಕಂಥ ಒಂದು ವಿಷಯ ಇದೆ. ಆ ಒಂದು ವಿಷಯವನ್ನು ತಿಳ್ಕೊಂಡು ಅದನ್ನು ಯಾವ ಕ್ರಮದಲ್ಲಿ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ನೀವು ಬಹಳ ಒಂದು ಕುಲಂಕುಷವಾಗಿರ್ತಕ್ಕಂಥ ಒಂದು ಪರಿಶೋಧನೆಯನ್ನು ಮಾಡಿಕೊಂಡು ನಂತರ ಇದನ್ನು ಪ್ರಾರಂಭ ಮಾಡಬೇಕು. ಇದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ನಮಸ್ಕಾರ.